ಕಾಯಕವೇ ಕೈಲಾಸ ಅಂತ ಜಗಕ್ಕೆ ತೋರಿದವರು ಬಸವಣ್ಣನವರು ಅಂತ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಮಂಜುಳಾ ಶ್ರೀಕಾಂತ್ ಅವರು ಹೇಳಿದರು. ನಾಯಕನಹಟ್ಟಿ ಪಟ್ಟಣ ಪಂಚಾಯತ್ ಕಾರ್ಯಾಲಯದಲ್ಲಿ ಬುಧವಾರ 892ನೇ ಬಸವ ಜಯಂತಿಯ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಈ ಸಂದರ್ಭದಲ್ಲಿ ಜಯಂತಿ ಆಚರಿಸಲಾಯಿತು. ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಪಟ್ಟಣ ಪಂಚಾಯತ್ ಸದಸ್ಯ ವಿನೋದ್ ಅವರು ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಪಿ ತಿಪ್ಪೇಸ್ವಾಮಿ, ಸದಸ್ಯರಾದ ಜಗನೂರಟ್ಟಿ ಮಂಜುನಾಥ್, ಸುನೀತಾ ಮುದಿಯಪ್ಪ, ಗುರು ಶಾಂತಮ್ಮ, ವಿನುತಾ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಶ್ರೀನಿವಾಸ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಆರ್ ಶ್ರೀಕಾಂತ್, ಪಟ್ಟಣ ಪಂಚಾಯತ್ ಅಧಿಕಾರಿಗಳು, ಪೌರ ಕಾರ್ಮಿಕರು ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಪೂಜೆ ಮಾಡಿದ್ರೆ ಇನ್ನ ಲಾಸ್ ಆಗಲ್ವಾ?
ಸರ್, ಹೋದ್ ಸರಿ ಯಾರೋ ತಗೊಂಬಿಟ್ರೆ ಅದ್ರೊಳಗೆ 200 ರೂಪಾಯಿ ನೋಡಿ.
ಇಲ್ಲ, ಮಾತಾಡಿ ಸರ್, ಮಾತಾಡಿ, ನಾನು ಮಾತಾಡ್ತೀನಿ.
ಬಸವ ಜಯಂತಿ ಪ್ರಯುಕ್ತ ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯ ಕೋರುತ್ತಾ, ಇವತ್ತು ನಾವು ಶರಣರ ಬಗ್ಗೆ ಎಷ್ಟು ಮಾತಾಡಿದ್ರೆ ಸಾಲದು. ಆದರೂ ಇವತ್ತು ಅವರ ದಾರಿಯಲ್ಲಿ ನಾವು ಎಲ್ಲರನ್ನ ಎಲ್ಲರಿಗೂ ಮಾಡ್ಬೇಕೆಂದು ಒಟ್ಟು ಜನರಲ್ಲಾಗಲಿ ನಾವು ಜನರ ಮಧ್ಯೆ ಆದರೂ ನಾವು ಕೆಲಸ ಮಾಡೋದು ಅವರ ಒಟ್ಟು ಅವ್ರು ಹೇಳಿದ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗಿ ಈ ಕೆಲಸ ನಾವು ಎಲ್ಲರನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತು ಮುಗಿಸ್ತೀನಿ. ಜೈ ಶರಣ.
ಇಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಇರುವಂಥ ಎಲ್ಲ ಮತ್ತು ಸಿಬ್ಬಂದಿಯವರು, ಚೀಫ್ ಆಫೀಸರು ಮತ್ತು ಗೌರವಾನ್ವಿತ ಸದಸ್ಯರು ಎಲ್ಲರೂ ಸೇರಿ ನಾವು ಬಸವನ ಜಯಂತಿಯನ್ನು ಆಚರಿಸಿದ್ವಿ. 892ನೇ ಬಸವನ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಇದಕ್ಕೆ ಬಸವಣ್ಣನವರು ಸಮಾಜದ ಹೊಸ ಕ್ರಾಂತಿಯನ್ನು ಮಾಡಿದ ಶರಣರಲ್ಲಿ ಅಗ್ರಗಣ್ಯರು ಅಂತ ಹೇಳ್ಬೋದು. ಮತ್ತು ವಿಶ್ವಗುರುವಿನ ಒಂದೊಂದು ವಿಶ್ವದಲ್ಲಿ ವಚನಗಳು ಎಲ್ಲರೂ ಆ ವಚನವನ್ನು ಬದುಕಿಗೂ ಅರ್ಥದ ಆದರ್ಶ ಸ್ಫೂರ್ತಿಯಾಗಿ ನಾವೆಲ್ಲರೂ ಅವರನ್ನು ಸ್ಮರಿಸೋಣ ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ.
ಶುಭಾಶಯಗಳು. ಅಧ್ಯಕ್ಷರು, ಚೀಫ್ ಆಫೀಸರು ಹಾಗೂ ಪತ್ರಕರ್ತರು, ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಬಸವಣ್ಣನವರ ಬಗ್ಗೆ ಹೇಳೋಕ್ಕೆ ತುಂಬ ಇದೆ. ಅವ್ರು 12ನೇ ಶತಮಾನದಲ್ಲೇ ಅವಾಗಲೇ ಕ್ರಾಂತಿ ಮೂಡಿಸಿದ್ರು. ಕಾಯಕವೇ ಕೈಲಾಸ ಅಂತಂದು ಹೇಳ್ಬಿಟ್ಟು ದುಡಿಮೆಯಿಂದಲೇ ಎಲ್ಲ ಸಾಧ್ಯ ಅಂತ ಹೇಳಿದರು. ಆಮೇಲೆ ಕುಲ ಕುಲವೆಂದು ಹೊಡೆದಾಡಬೇಡಿ ಅಂತ, ಕುಲದ ನೆಲೆಯನ್ನು ಯಾರು ಬಲ್ಲಿರ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿಬಿಟ್ಟು ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಏನಾದರೂ ಸಾಧಿಸ್ಬೋದು ಅಂತ ಆಗಿನ 12ನೇ ಶತಮಾನದಲ್ಲೇ ಅವರೆಲ್ಲರಿಗೂ ತಿಳಿಸಿ ಹೇಳಿದರು. ಅವ್ರ ವಚನಗಳ ಮೂಲಕ ಅವರು ತುಂಬ ಜನಪ್ರಿಯರಾಗಿದ್ದಾರೆ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ.
ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ಆಚರಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ಕಚೇರಿ ಸಿಬ್ಬಂದಿಗೂ ವಂದನೆಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮ.